ಎಲ್ರಿ ನಮಸ್ಕಾರ ಫಸ್ಟ್ ಆಫ್ ಆಲ್ ಒಂದು ಸಹ ಟ್ರೈಲರ್ ತುಂಬ ತುಂಬಾ ಅದ್ಭುತವಾಗಿದೆ ನಾನು ಅದೇ ಹೇಳಿದೆ ವಿಕಿ ನೋಡಿದ ತಕ್ಷಣ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಷ್ಟು ಐ ತಿಂಕ್ ತುಂಬಾ ಅಮೇಝಿಂಗ್ ಆಗಿದೆ ಬೇರೆ ಲೆವೆಲೇ ಇದೆ ನಾನು ಎಕ್ಸ್ಪೆಕ್ಟ್ ಮಾಡೋದ್ಕಿಂತ ಬೇರೆ ಲೆವೆಲ್ ಇದೆ ಯಾಕಂದರೆ ಒಂದು ಸಲ ನಾವು ನೀವು ಮಲಯಾಳಮ್ ಆಗಲಿ ನೋಡಿ ಒಂದು ವಿಭಿನ್ನವಾದ ಸಿನಿಮಾನ ಯಾವ ರೀತಿ ಸ್ವೀಕರಿಸ್ತೀನಿ ಅಂತ ನೋಡಿ ಯಾಕಂದರೆ ಅವ್ರು ನೋಡೋದು ಒಂದು ಆ್ಯಂಗ್ಲ ನೋಡೋರು ಎಲ್ಲ ಆ್ಯಂಗ್ಲೂ ನೋಡ್ತಾರೆ ಅವರು ಡೈರೆಕ್ಷನ್ ಇರ್ಬೋದು ಪರ್ಫಾಮೆನ್ಸಸ್ ಇರ್ಬೋದು ಚಿಕ್ಕ ಚಿಕ್ಕ ಪಾತ್ರೆಗಳಿರ್ಬೋದು ಅದನ್ನು ನೋಟಿಫೈ ಮಾಡ್ತಾರೆ ನಮ್ಮ ಕನ್ನಡ ಆಡಿಯನ್ಸು ನೋಡ್ತಾರೆ ನೋಡಿ ಈ ಪಿಕ್ಚರ್ ನೋಡಿ ನಾನು ಇವತ್ತೇ ಬರೆದುಕೊಡ್ತೀನಿ ಈ ಸಿನಿಮಾ ಸೂಪರ್ ಆಗಿ ಹೋಗುತ್ತೆ ಅದೇ ನನಗೆ ಗೊತ್ತಿಲ್ಲ ನಾನು ಟ್ರೈಲರ್ ನೋಡಿದಾಗಿಂದ ನಾನು ಮುಂಚೆನೇ ತೋರಿಸಿದ್ರು ಐ ವಾಸ್ ವೆರಿ ಇಂಪ್ರೆಸ್ಡ್ ಆ್ಯಕ್ಚುಲಿ ಈ ವಿಕಿ ಬಗ್ಗೆ ಹೇಳಬೇಕಂದ್ರೆ ನನಗೆ ಫಸ್ಟು ಕಟಿಪುಡಿ ಇದರಲ್ಲಿ ಅಸೋಸಿಯೇಟಾಗಿ ವರ್ಕ್ ಮಾಡಿದರು ಒಂದು ಚಿಕ್ಕ ಪಾತ್ರನೂ ಮಾಡಿದ್ದಾರೆ ಅದಾದಮೇಲೆ ಕೆಂಡ ಸಂಪಿಗೆ ನೋಡಿ ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ದರೆ ಅವ್ರಿಗೆಲ್ಲೇ ಹೀರೋ ಪಾತ್ರ ಮಾಡಿಸಿದಾರೆ ಆ ಪಿಚ್ಚರ್ ಅಷ್ಟೇ ಸೂಪರ್ ಆ ಪಿಕ್ಚರ್ಗೂ ಹೋಗಿದ್ದೆ ಆ ಪೀವಿ ಶೋಗೆ ಹೋಗಿದ್ದೆ ನಾನು ಅದೇ ರೀತಿ ಕಾಲೇಶ್ ಕುಮಾರ್ ಇವಾಗ ಕಾಲಪಾತರು ಇದ್ರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಇದೆ ಕೆ ಏನ್ ಎ ವರ್ಡ್ ಸಂಪಿಗೆ ಕಾಲೇಜ್ ಕುಮಾರ್ ಆ್ಯಂಡ್ ಕಾಲಾಪತ್ರ ಎಲ್ಲಾದರೂ ಕೆ ಇದೆ ಕೆ ಯಾರು ಯೂಸ್ ಮಾಡ್ತಾರೆ ಗೊತ್ತಾ ಯಾರು ಕಿಂಗ್ ಆ್ಯಟಿಟ್ಯೂಡ್ ಇರುತ್ತೋ ಅವರಾಗೂ ಸೊ ನನಗನ್ಸುತ್ತೆ ನೋಡಿದ ಮೇಲೆ ಐ ಥಿಂಕ್ ಇಸ್ ವೆರಿ ಬ್ರಿಲಿಯಂಟ್ ಅದರಲ್ಲಿ ನಾನು ನಾಗ ನಾ ನಾಗಬರ್ನ ನೋಡಿ ಭಾಳ ಆಯಿತು ಆ್ಯಂಡ್ ರಾಜೇಶ್ ನಟರಂಗಿರ್ಬೋದು ಆ್ಯಂಡ್ ಪ್ರತಿಯೊಂದು ಪಾತ್ರನೂ ಅಷ್ಟೇ ನಮ್ಮಲ್ಲಿ ಧನ್ಯ ತುಂಬ ಬೇರೆ ಥರ ಕಾಣ್ತಾಳೆ ಈಗ ಧನ್ಯ ನಾವು ನೋಡ್ರೋದೇ ರೀತಿ ಚಿಕ್ಕಮಗಳ ಮಗುವಿಂದ ನೋಡಿದ್ದೀನಿ ಆ ಮಗುವುದ ನೋಡ್ಬೇಕಾದ್ರೆ ಇವತ್ತಿಷ್ಟು ಮಟ್ಟಿಗೆ ಯಾಕೆ ಮಾಡ್ತಾರೆ ಅಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ ಆಮೇಲೆ ಪೂರ್ಣಿಮನ ವಿಷಯ ಒಂದು ಹೇಳಿದ್ರು ವಿಕಿ ಈ ಥರ ಭಾಳ ಥ್ಯಾಂಕ್ಸ್ ನೀವು ಎಷ್ಟು ಚೆನ್ನಾಗಿ ಪ್ರೊಡ್ಯೂಸರ್ನು ಇಡೀ ಟೀಮ್ನ ಹ್ಯಾಂಡಲ್ ಮಾಡಿದೆ ಅಂತ ಯಾರ ಅವರು ಅದು ಬಡ್ಲೆ ಇದೆ ಅದು ಮಗಳಲ್ವಾ ಮತ್ತೆ ಇನ್ನು ಯಾರ ಮಗಳು ಯಾ ಬರದೆ ಹೆಂಗಿರುತ್ತೆ ಯಾಕಂದ್ರೆ ಅಮ್ಮನ್ನ ಬರೀ ಎಲ್ಲ ರಫ್ ಅಂತ ಇಲ್ಲ ಅಮ್ಮ ರಫ್ ಜೊತೆ ಸಾಫ್ಟು ಇದೆ ಎರಡು ಅವತಾರ ಅವ್ರು ಯಾವತ್ತು ರಫ್ ಯಾವಾಗಿರ್ಬೇಕು ರಫ್ ಆಗಿರ್ತಾರೆ ಸಾಫ್ಟ್ ಯಾವಾಗ ಇರಬೇಕು ಪಿಚ್ಚರ್ ಆಗಬೇಕಂದ್ರೆ ನಾವು ಸಾಫ್ಟಾಗಿ ಇರಬೇಕಾಗುತ್ತೆ ರಫ್ ಇರಬೇಕಾಗುತ್ತೆ ಅದನ್ನ ಹ್ಯಾಂಡಲ್ ಮಾಡೋ ಚೆನ್ನಾಗಿ ಪೂರ್ಣಿಮಾ ಅದು ಅದಕ್ಕೆ ಆಲ್ ದಿ ಬೆಸ್ಟ್ ಆ್ಯಂಡ್ ನಂಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ಕಾಲಾಪತ್ರ ನನಗೆ ತುಂಬ ಫೇವ್ರೇಟ್ ಟೈಟ್ಲ್ ಇದು ಅಮಿತಾಬ್ ಬಚ್ಚನ್ ಹೋದ ಕಾಲಾಪತ್ರ ಬಂತು ಅವಾಗಿಂದ ನಾನು ಅಮಿತಾಬ್ ಬಚ್ಚನ್ ದೊಡ್ಡ ಫ್ಯಾನ್ ನಾನು ಕಾಲಾಪತ್ರ ಅಂತ ನಾನು ಓಕೆ ಕಾಲಾಪತ್ರ ಆ ಲೆವೆಲ್ಲೇ ಇರಬೇಕು ಅಂತ ನಾನು ಆಸೆ ಪಡ್ತೀನಿ ಯಾಕಂದ್ರೆ ಯಾವತ್ತು ಅಂದರೆ ಒಂದು ಒಂದು ಶಿಲ್ಪಿ ಆಗಬೇಕಂದ್ರೆ ಕಲ್ಲು ಅವಶ್ಯಕತೆ ಇದೆ ನಾವೇನಾದರೂ ಆಗಬೇಕಂದ್ರೆ ಒಂದು ಒಂದು ಕಲ್ಲು ಕಲ್ಲು ಸುಮ್ಮನೆ ಇಲ್ಲ ಕಲ್ಲಿಗೂ ಜೀವ ಇದೆ ಕಲ್ಲುಗೂ ಒದ್ದೆ ಇದೆ ಕಣ್ಣೀರಿದೆ ಎಮೋಷನ್ಸ್ ಇದೆ ಐ ಥಿಂಕ್ ಮೋಟಿವೇಶನ್ ಏನು ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ ಥಿಂಕ್ ಈ ಕತೆ ಮೋಸ್ಟ್ಲಿ ಮೋಟಿವೇಶನ್ ಮೇಲೆ ಬೇಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಐ ಥಿಂಕ್ ಗುಡ್ ಯಾಕೆಂದ್ರೆ ಪ್ರತಿಯೊಬ್ಬರು ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಬದುಕಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಕರಿಯರ್ ಶೂಸ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾವ ಯಾತಿಕೋಸ್ಕರ ಎಲ್ಲರನ್ನು ಪೀತ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಥರ ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಸಿನಿಮಾ ಬರಬೇಕು ನೋಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಹಂಗಿರ್ಬೇಕಾದ್ರೆ ಎಲ್ಲ ಸಿನಿಮಾಗಳನ್ನ ನೋಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಇರುತ್ತೆ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶ ಸ್ಪ್ರೆಡ್ ಮಾಡಿದ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ ಚಿಕ್ಕ ಚಿಕ್ಕ ಸಿನಿಮಾ ಆಗತ್ತೆ ಅನ್ಕೋಬಾರ್ದು ಎಲ್ಲ ಸಿನಿಮಾನೇ ಚಿಕ್ಕದಾಗ್ಲಿ ಬಿಗ್ ಬಡ್ಜೆಟ್ ಸ್ಮಾಲ್ ಬಜೆಟ್ ನೋ ಇಟ್ಸ್ ಅ ಫಿಲಿಂ ಅಷ್ಟು ಇಟ್ಸ್ ಅ ಫಿಲಿಂ ಏನು ದುಡ್ಡು ಹಾಕ್ಬಿಟ್ಟು ಒಂದು ಸಾವಿರಾರು ಕೋಟಿ ಹಾಕ್ಬಿಟ್ರೆ ಸಿನಿಮಾನ ಇಲ್ಲ ನಾವು ಮಾಡ್ಬೇಕಾರೆ ಜನ್ಮದ ಜೋಡಿ ಮಾಡಬೇಕಾರೆ ಅರವತ್ತು ಲಕ್ಷದಲ್ಲಿ ಮಾಡ್ದು ಅವಾಗ ಯಾರು ಗೊತ್ತಿದ್ದು ಇಷ್ಟು ಮಟ್ಟಕ್ಕೆ ಪ್ರಯತ್ನ ಆಗುತ್ತೆ ಅಂತ ಇಲ್ಲ ಕತೆ ಮುಖ್ಯ ಆಮೇಲೆ ನಾವೇನು ತೆಗಿತೀವಿ ಅದು ಮುಖ್ಯ ವೇಸ್ಟ್ ಮಾಡೋದು ಮುಖ್ಯ ಅಲ್ಲ ಬಟ್ ಸಿನಿಮಾ ಬಂದು ಕೂರಿಸ್ಬೇಕು ಸಿನ್ಮಾ ನೋಡಿದಾಗ ಹಂಗೆ ಅನಿಸ್ಬೇಕು ಓ ಮೈ ಗಾಡ್ ಅನಿಸ್ಬೇಕು ಇವತ್ತು ಅಫ್ಕೋರ್ಸ್ ಎಲ್ಲ ಮೀಡಿಯಾಗಳಿದೆ ಜಾಸ್ತಿ ಇದೆ ಎಲ್ಲ ಸ್ಪ್ರೆಡ್ ಮಾಡ್ತಾರೆ ದಯವಿಟ್ಟು ಎಲ್ಲ ಮೀಡಿಯಾದವರು ಅಷ್ಟೇ ಸೋಷಿಯಲ್ ಮೀಡಿಯಾ ಇರ್ಬೋದು ಇಲ್ಲ ಟೆಲಿವಿಷನಿರ್ಬೋದು ಪ್ರೆಸ್ ಇರ್ಬೋದು ಸಪೋರ್ಟ್ ಮಾಡಿ ಒಳ್ಳೆ ಪಾಯಿಂಟ್ಸ್ನ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಕನ್ನಡನ ಉಳಿಸಿ ಬೆಳೆಸಿ ಜೈ ಎನ್ ಜೈ ಕರ್ನಾಟಕ ಮಾಡಿ